ಎಲ್ಲರಿಗೂ ನಮಸ್ಕಾರ ಗೆಳೆಯರೇ, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಪಡಿಬೇಕಾದ್ರೆ ನಿಮಗೆ ಈಗ ರಾಜ್ಯ ಸರ್ಕಾರದವರು ಹೊಸ ಮೂರು ರೂಲ್ಸನ್ನು ಜಾರಿಗೆ ತಗೊಬಂದಿದ್ದಾರೆ. ಏನಪ್ಪ ಇದು ಹೊಸ ಮೂರು ರೂಲ್ಸ್ ಅಂದ್ಬಿಟ್ಟು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ನೋಡಿ ಸ್ನೇಹಿತರೆ, ಈಗ ನಿಮಗೆ ಹದಿನಾರನೇ ಕಂತು ಹದಿನೇಳನೇ ಕಂತಿನ ಹಣ ಬಿಡುಗಡೆ ಮಾಡೋದಕ್ಕೆ ರಾಜ್ಯ ಸರ್ಕಾರದವರು ಹಣಕಾಸಿನ ಇಲಾಖೆಯಿಂದ ಮಾಹಿತಿ ಕೊಟ್ಟಿದ್ದಾರೆ. ಏನಕ್ಕೆ ಅಂತಂದರೆ ನೋಡಿ, ಇಷ್ಟು ದಿವಸ ನಿಮಗೆ ಡಿ ಬಿ ಟಿ ಮುಖಾಂತರ ಡೈರೆಕ್ಟಾಗಿ ನಿಮ್ಮ ಅಕೌಂಟ್ಗೆ ಹಣ ಬರ್ತಾಯಿತ್ತು. ಇನ್ನು ಮುಂದೆ ಹೊಸ ಮೂರು ರೂಲ್ಸ್ ಜಾರಿ ತಂದಿದ್ದಾರೆ. ಅದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಅದಕ್ಕಿಂತ ಮೊದಲು ನಮ್ಮ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹೌದು ಸ್ನೇಹಿತರೆ, ನೋಡಿ, ಈಗ ರಾಜ್ಯ ಸರ್ಕಾರದವರು ಗೃಹಲಕ್ಷ್ಮಿಯ ಫಲಾನುಭವಿ ಮಹಿಳೆಯರಿಗೆ ಈಗ ಹದಿನಾರು ಮತ್ತು ಹದಿನೇಳನೇ ಕಂತಿನ ನಾಲ್ಕು ಸಾವಿರ ಹಣ ಪಡಿಬೇಕಾದ್ರೆ ನಿಮಗೆ ಹೊಸ ಗೈಡ್ಲೈನ್ಸನ್ನು ತಗೊಬಂದಿದ್ದಾರೆ ಸ್ನೇಹಿತರೆ. ನೀವು ಕೇಳಿರ್ಬೋದು, ನಿನ್ನೆ ನ್ಯೂಸ್ ಚಾನಲ್ಗಳಲ್ಲಿ ಕೂಡ ಬಂದಿದೆ ಇದು ಈ ಮಾಹಿತಿ. ಏನಪ್ಪ ಇದು ಅಂತನ್ಬಿಟ್ಟು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹೌದು ನೋಡಿ ಸ್ನೇಹಿತರೆ, ನಿಮಗೆ ಹದಿನಾರನೇ ಕಂತು ಹದಿನೇಳನೇ ಕಂತಿನ ಹಣಕ್ಕಾಗಿ ತುಂಬ ದಿನಗಳಿಂದ ಎಲ್ಲ ಗೃಹಲಕ್ಷ್ಮಿಯ ಫಲಾನುಭವಿ ಮಹಿಳೆಯರು ಕಾಯ್ತಾ ಇದ್ದೀರಾ. ಹಣ ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂದ್ಬಿಟ್ಟು ನೀವು ಬ್ಯಾಂಕ್ಗಳಿಗೆ ಹೋಗಿ ಚೆಕ್ ಮಾಡ್ಕೋತಾ ಇದ್ದೀರಾ. ಆದರೆ ನೋಡಿ, ಸುಮ್ಮನೆ ವಾಪಸ್ ಬರ್ತಾ ಇದ್ದೀರಾ, ನಿಮ್ಮ ಖಾತೆಗೆ ಇನ್ನೂ ಹಣ ಬಿಡುಗಡೆ ಆಗಿಲ್ಲ. ನೋಡಿ, ಹದಿನಾರನೇ ಕಂತಿನ ಹಣ ಜನವರಿಯಲ್ಲಿ ಪ್ರೋಸೆಸಿಂಗ್ ಸ್ಟಾರ್ಟಾಗಿ ಕೇವಲ ಬೆರಳೆಣಿಕೆಯಷ್ಟು ಜನರಲ್ಲಿ ಮಾತ್ರ ಹಣ ಬಿಡುಗಡೆ ಆಯಿತು. ತುಂಬ ಜನ ಮಹಿಳೆಯರಿಗೆ ಹಣ ಬಿಡುಗಡೆ ಆಗಿಲ್ಲ. ಆದರೆ ನೀವು ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಕಾಯ್ತಾ ಇದ್ದೀರಾ. ಈಗ ನಮ್ಮ ರಾಜ್ಯ ಸರ್ಕಾರದವ್ರು ನೋಡಿ, ಹದಿನೈದು ಕಂತುಗಳು ಕ್ಲೀನಾಗಿ ಡೈರೆಕ್ಟಾಗಿ ಹಣ ವರ್ಗಾವಣೆ ಮಾಡ್ತಾಯಿದ್ರು ನಿಮ್ಮ ಅಕೌಂಟ್ಗೆ. ಈಗ ಹೊಸ ಮೂರು ರೂಲ್ಸ್ ಜಾರಿಗೆ ತಗೋ ಬರ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಹಾಗಿದ್ರೆ ಇವ್ರು ತಗೋ ಬರ್ತಾ ಇರೋದು ನೋಡಿದ್ರೆ ಏನು ರಾಜ್ಯ ಸರ್ಕಾರದವರು ಈ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸ್ಬಿಡ್ಬೇಕಾ ಅಂತ ಕೂಡ ತುಂಬ ಜನ ಅನ್ಕೋತಾ ಇದ್ದಾರೆ. ಏಕೆಂದರೆ ಈಗ ಇಷ್ಟು ದಿವಸ ಡೈರೆಕ್ಟ್ ಅಕೌಂಟ್ಗೆ ದುಡ್ಡು ಹಾಕ್ತಾಯಿದ್ರು, ಇವಾಗ ಏನಕ್ಕೆ ಇದನ್ನು ಚೇಂಜ್ ಮಾಡಬೇಕಂತಂದ್ಬಿಟ್ಟು ತುಂಬ ಜನ ಮಾತಾಡ್ಕೋತಾ ಇದ್ದಾರೆ. ಏಕೆ ಅಂತಂದರೆ ನೀವು ನೋಡ್ತಾ ಇದ್ದೀರಾ, ತುಂಬ ದಿನಗಳಿಂದ ಈಗ ರಾಜ್ಯ ಸರ್ಕಾರದವರು, ಯಾಕಂದರೆ ಡಿಸೆಂಬರ್ನಿಂದ ಹಣ ಬಿಡುಗಡೆ ಮಾಡೇ ಇಲ್ಲ ಮೂರು ತಿಂಗಳಿಂದ. ಎಲ್ಲ ಕಡೆ ಗೃಹಲಕ್ಷ್ಮಿಯರು ತುಂಬಾ ಬ್ಯಾಂಕ್ಗೆ ಹೋಗ್ತಾರೆ, ಚೆಕ್ ಮಾಡ್ತಾರೆ, ಬರ್ತಾ ಇದ್ದಾರೆ, ಹಣ ಬಿಡುಗಡೆ ಆಗ್ತಾಯಿಲ್ಲ. ನೋಡಿ ಸ್ನೇಹಿತರೆ, ಈಗ ಹೊಸ ಮೂರು ಗೈಡ್ಲೈನ್ಸನ್ನು ರಾಜ್ಯ ಸರ್ಕಾರದವರು ಏನಕ್ಕೆ ತಗೊಬಂದರು ಅಂತಂದ್ಬಿಟ್ಟು ಇನ್ನೂ ಮಾಹಿತಿ ಕೊಟ್ಟಿಲ್ಲ. ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ರೆಸ್ಟ್ನಲ್ಲೇ ಇದ್ದಾರೆ. ಅವ್ರಿಗೆ ಆಕ್ಸಿಡೆಂಟ್ ಆಗಿತ್ತು, ನಿಮಗೆಲ್ಲ ಗೊತ್ತಿದೆ. ಆ ಕಾರಣದಿಂದ ಅವ್ರ ಮನೆಯಲ್ಲೇ ರೆಸ್ಟ್ ತಗೋತಾ ಇದ್ದಾರೆ. ಈಗ ಅವರು ಬಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಈ ಹೊಸ ಮೂರು ರೂಲ್ಸ್ನ ರದ್ದು ಮಾಡಬೇಕಾ ಇಲ್ಲ ಇದನ್ನು ಜಾರಿಗೆ ತರಬೇಕಂತಂದ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಬಂದು ಹೇಳ್ತಾರೆ ಅಂತಂದ್ಬಿಟ್ಟು ಮಾಹಿತಿ ಕೊಟ್ಟಿದ್ದಾರೆ. ಆದರೆ ಈಗ ಹೇಳಿರೋದು ನೋಡಿದ್ರೆ ಮೂರು ರೂಲ್ಸ್ ತಗೊಬರ್ಬೇಕು ಅಂತಂದ್ಬಿಟ್ಟು ಅಂತ ಹೇಳಿದ್ದಾರೆ ಸ್ನೇಹಿತರೆ. ಹೌದು ನೋಡಿ ಸ್ನೇಹಿತರೆ, ಹಾಗಿದ್ರೆ ಮೂರು ರೂಲ್ಸ್ಗಳು ಏನೇನಂತಂದರೆ ನಮ್ಮ ರಾಜ್ಯ ಸರ್ಕಾರದವ್ರು ಹೇಳ್ತಾ ಇರೋದು ನೋಡಿದ್ರೆ ಈಗ ಇನ್ನು ಮುಂದೆ ಎಲ್ಲ ಗೃಹಲಕ್ಷ್ಮಿಯ ಫಲಾನುಭವಿ ಮಹಿಳೆಯರಿಗೆ ಡೈರೆಕ್ಟಾಗಿ ನಾವು ಅಮೌಂಟ್ ಹಾಕೋದಿಲ್ಲ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಹಾಗಿದ್ರೆ ನೀವು ಅನ್ಕೋಬೋದು, ಮತ್ತು ಡೈರೆಕ್ಟಾಗಿ ಹಾಕಿಲ್ಲ ಅಂದರೆ ಇನ್ನು ಹೆಂಗೆ ಕೊಡ್ತಾರೆ ಇವರು ಗೃಹಲಕ್ಷ್ಮಿಯ ಹಣ ಅಂತ. ನಮ್ಮ ರಾಜ್ಯ ಸರ್ಕಾರದವ್ರು ಈಗ ಹೇಳ್ತಾ ಇರೋದು ನೋಡಿದ್ರೆ ಈಗ ಪಟ್ಟಣ ಪಂಚಾಯಿತಿಗಳಿಂದ ಎಲ್ಲ ಗೃಹಲಕ್ಷ್ಮಿಯರ ಹಣ ಬಿಡುಗಡೆ ಮಾಡ್ತೀವಿ ನಾವು ಅಂತ ಹೇಳ್ತಾ ಇದ್ದಾರೆ. ಆದರೆ ಇದು ತುಂಬಾ ತೊಂದರೆಗಳಾಗುತ್ತೆ ಅಂತ ಮುಂದಿನ ದಿನಗಳಲ್ಲಿ ಅಂತ ಅಂದ್ಬಿಟ್ಟು ತುಂಬ ಜನ ಹೇಳ್ತಾ ಇದ್ದಾರೆ. ಏಕೆಂದರೆ ಅಲ್ಲಿ ಮಧ್ಯವರ್ತಿಗಳಿರ್ತಾರೆ, ಬ್ರೋಕರೇಜ್ ಥರ ಆಗುತ್ತೆ. ಆ ಕಾರಣದಿಂದ ಈಗ ಡೈರೆಕ್ಟಾಗಿ ಕೊಡೋದೇ ಉತ್ತಮ ಅಂತ ಅಂದ್ಬಿಟ್ಟು ತುಂಬ ಜನ ಮಾತಾಡ್ತಾ ಇದ್ದಾರೆ ಸ್ನೇಹಿತರೆ. ಮತ್ತು ಇನ್ನೊಂದು ಇನ್ನೂ ಎರಡು ಏನಿದೆ ಅಂತಂದರೆ ನೋಡಿ, ಬಿ ಪಿ ಎಲ್ ಕುಟುಂಬಗಳಲ್ಲಿ ಈಗ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಹಣ ಬರೋದಿಲ್ಲ ಅಂತಂದ್ಬಿಟ್ಟು ಸರ್ಕಾರದವ್ರು ಹೇಳಿದ್ದಾರೆ ಸ್ನೇಹಿತರೆ. ಹೌದು ನೋಡಿ, ಅವ್ರದ್ದು ಅಕೌಂಟ್ಗಳು ಚೆಕ್ ಮಾಡಿದಾಗ ಈಗ ಅವ್ರದ್ದು ತುಂಬ ಜನದ್ದು ಇನ್ಕಮ್ ಟ್ಯಾಕ್ಸ್ ಒಳಗಡೆ ಬರ್ತಾರೆ ಅವರು ಅನ್ನೋ ಕಾರಣಕ್ಕೆ ಗೃಹಲಕ್ಷ್ಮಿ ಯೋಜನೆಯಿಂದ ಆ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಫಲಾನುಭವಿಗಳನ್ನು ಕೈ ಬಿಟ್ಟಿದ್ದಾರೆ ರಾಜ್ಯ ಸರ್ಕಾರದವರು. ನೋಡಿ ಸ್ನೇಹಿತರೆ, ಹಾಗಿದ್ರೆ ಮತ್ತೆ ಇನ್ನೊಂದು ಮುಖ್ಯವಾದ ಮಾಹಿತಿ ಏನಂದರೆ, ಈಗ ರಾಜ್ಯ ಸರ್ಕಾರದವ್ರು ಹೇಳ್ತಾ ಇರೋದು ಎಲ್ಲ ಬಿ ಪಿ ಎಲ್ ಕುಟುಂಬಗಳಲ್ಲಿ ತುಂಬ ಜನ ಹಣವಂತರು ಕೂಡ ಇದ್ದಾರೆ. ಆ ಕಾರಣಕ್ಕೆ ಅವ್ರನ್ನೆಲ್ಲ ಫಿಲ್ಟ್ರ್ ಮಾಡಿ ನಾವು ತೆಗೆದು ಎಲ್ಲ ಬಡವ್ರಿಗೆ ಮಾತ್ರ ಕೊಡಬೇಕಂತಂದ್ಬಿಟ್ಟು ಚರ್ಚೆ ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡಿ, ಹಾಗಿದ್ರೆ ಇವರು ತುಂಬ ಜನ ಹೇಳ್ತಿರೋದು ಏನಂದರೆ ರಾಜ್ಯ ಸರ್ಕಾರದ ಹತ್ರ ಹಣಕಾಸಿಗೆ ತುಂಬ ತೊಂದರೆ ಆಗ್ತಾ ಇದೆ, ಆ ಕಾರಣಕ್ಕೆ ಇವರು ಈ ಥರ ಮಾಡ್ತಾ ಇದ್ದಾರೆ ಅಂತಂದ್ಬಿಟ್ಟು ಮಾಹಿತಿಗಳು ಬರ್ತಾ ಇದ್ದಾವೆ. ನೋಡಿ ಸ್ನೇಹಿತರೆ, ನೀವು ಕೂಡ ನಿಮಗೆ ಯಾವ ಥರ ಅಮೌಂಟ್ ಬರಬೇಕು, ಡೈರೆಕ್ಟ್ ಬ್ಯಾಂಕ್ ಬರಬೇಕಾ ಇಲ್ಲಾಂದರೆ ತಾಲೂಕು ಪಂಚಾಯತಿಗಳಿಂದ ಬರಬೇಕಾ ಅಂತಂದ್ಬಿಟ್ಟು ನಿಮ್ಮ ಅನಿಸಿಕೆ ಅನಿಸಿಕೆ ಕೂಡ ಈ ವಿಡಿಯೋದಲ್ಲಿ ಕಾಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಹಾಗಿದ್ದರೆ ನೋಡಿ, ಹದಿನಾ ಹದಿನಾರು ಹದಿನೇಳನೇ ಕಂತಿನ ಗೃಹಲಕ್ಷ್ಮಿಯ ಫಲಾನುಭವಿಗಳಿಗೆ ರಾಜ್ಯ ಸರ್ಕಾರದವರು ಯಾವಾಗ ಹಣ ಬಿಡುಗಡೆ ಮಾಡ್ತಾರೆ, ಯಾವ ಥರ ಬಿಡುಗಡೆ ಮಾಡ್ತಾರೆ ಅಂತಂದ್ಬಿಟ್ಟು ಇವತ್ತು ಅಥವಾ ನಾಳಿನ ಎರಡು ಮೂರು ದಿನದಲ್ಲಿ ಮಾಹಿತಿ ಕೊಡ್ತಾರೆ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಮಾಹಿತಿ ಇದು. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank you, ಧನ್ಯವಾದಗಳು, ಶುಭ ದಿನ.